ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದ್ರೆ emergency ಫಂಡ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ. ದಯಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋಸ್ನ ನಿಮಗೆ ಇಷ್ಟ ಆಗಿದ್ರೆ ಇದನ್ನು ಶೇರ್ ಮಾಡಿ, ಇದನ್ನು ಲೈಕ್ ಮಾಡಿ. ಇನ್ನೂ ಹತ್ತು ಹಲವಾರು ಜನ ಬಂದು ಈ ವಿಡಿಯೋಸ್ನ ನೋಡ್ತಾರೆ, ಅವ್ರಿಗೂ ಸಹ ಈ ಮಾಹಿತಿ ಉಪಯೋಗ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನಾನು ಹೇಳ್ತಾ ಇದ್ದೆ emergency ಫಂಡ್. emergency ಫಂಡ್ ಅಂದ್ರೆ ಏನು, ಇದು ಯಾತಕ್ಕೆ ನಮಗೆ ಬೇಕು, ಜೀವನದಲ್ಲಿ emergency ಫಂಡ್ ಅವಶ್ಯಕತೆ ಇದೆಯಾ ಇಲ್ವಾ, ಇದ್ರ ಬಗ್ಗೆ ನಾವು ಸುವಿಸ್ತಾರವಾಗಿ ಇಂದಿನ ಒಂದು ಸಂಚಿಕೆಯಲ್ಲಿ ತಿಳಿಯಲು ಪ್ರಯತ್ನ ಪಡೋಣ. ಸಾಮಾನ್ಯವಾಗಿ ನಮಗೆ ಗೊತ್ತಿರುವಂತಹ ವಿಚಾರ ಏನು ಅಂದ್ರೆ, ಒಮ್ಮೆ ಕೆಲಸಕ್ಕೆ ಹೋದ ಬಳಿಕ ನಮ್ಮ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ, ಅನಾವಶ್ಯಕವಾದಂತಹ ಖರ್ಚುಗಳು ಮಾಡ್ತಾ ಹೋಗ್ತೀವಿ. ಈ ಅನಾವಶ್ಯಕವಾದಂತಹ ಖರ್ಚುಗಳು ಮಾಡೋದ್ರ ಮೂಲಕ ಏನಾಗ್ತಾ ಇದೆ ಅಂದ್ರೆ, ನಮಗೆ ಗೊತ್ತಿಲ್ಲದೇನೆ ನಾವು ಸಾಲದ ಹೊರೆಯಲ್ಲಿ, ಸಾಲದ ಸುಳಿಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀವಿ. ಸಾಲದ ಸುಳಿಯಲ್ಲಿ ನಾವು ಸಿಕ್ಕಾಕೊಂಡ್ಮೇಲೆ ಮತ್ತೆ EMI ಕಟ್ತಾ ಹೋಗಬೇಕು. EMI ಕಟ್ಟೋದಕ್ಕೋಸ್ಕರವೇ ನಮಗೆ ಹಿಡಿಸದಾದ ಕೆಲಸದಲ್ಲಿ ನಾವು ಸೇರ್ಕೊಂಡು ಜೀವನ ಪರ್ಯಂತ ನರಳ್ತಾ ಇರ್ತೀವಿ. ಇದರಿಂದ ಹೊರಗೆ ಬರೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಮೊದಲು ನಾವೇನ್ ಮಾಡಬೇಕು ಅಂದ್ರೆ, ಸೈಕಾಲಜಿಕಲ್ ವಿಷಯ ಏನು ಇದು ಅಂದ್ರೆ, ಹಣಕ್ಕೆ ಸಂಬಂಧಪಟ್ಟಂತೆ ನಾವು ನೀಡ್ಸ್ ಅಂಡ್ ವಾಂಟ್ಸ್, ಖರ್ಚಿಗೆ ಸಂಬಂಧಿಸಿದಂತೆ ನಾವು ತಿಳ್ಕೊಬೇಕು. ಒಮ್ಮೆಲೆ ನಾವು ಖರ್ಚು ಮಾಡ್ತೀವಿ ಅಂದ್ರೆ ಆ ಖರ್ಚಿಗೆ ಸಂಬಂಧಪಟ್ಟಂತೆ ನಾವು ಯಾವ ವಸ್ತು ತಗೊಂತೀವೋ ಅದರ ನೀಡ್ಸ್ ಮತ್ತೆ ವಾಂಟ್ಸ್ ನ ಬಗ್ಗೆ ಒಂದಕ್ಕೆ 10 ಬಾರಿ ಯೋಚನೆ ಮಾಡಬೇಕು. ಆನ್ಲೈನ್ ನಲ್ಲಿ ನಾವು ಶಾಪಿಂಗ್ ಮಾಡ್ತೀವಿ, ಇ ಕಾಮರ್ಸ್ ವೆಬ್ಸೈಟ್ ಅಲ್ಲಿ ಹೋಗಿ ಹಲವಾರು ವಸ್ತುಗಳನ್ನೆಲ್ಲ ನಾವು ಖರೀದಿ ಮಾಡ್ತಾ ಇರ್ತೀವಿ. ಆ ವಸ್ತುಗಳು ನಿಜವಾಗ್ಲೂ ನಮಗೆ ಬೇಕಾ, ಆ ವಸ್ತುಗಳಿಂದ ಬದಲಾವಣೆ ಆಗುತ್ತಾ ಇಲ್ವಾ ನಮ್ಮ ಜೀವನದಲ್ಲಿ, ಮತ್ತೆ ಅದರ ಒಂದು ಪ್ರಾಶಸ್ತ್ಯತೆ ಏನು, ಆ ವಸ್ತು ತಗೊಳ್ಳೋದ್ರಿಂದ ನನ್ನ ಜೀವನದಲ್ಲಿ ಆಗುವಂಥ ಬದಲಾವಣೆಗಳು ಏನು. ಕೆಲವು ಬಾರಿ ನಮ್ಗೆ ಗೊತ್ತಿರುತ್ತೆ, ಅನಾವಶ್ಯಕವಾಗಿ ಯಾವುದೋ ಒಂದು ಡಿಸ್ಕೌಂಟ್ ಸಿಕ್ತು, ಅದು ಸಿಕ್ತು ಅಂತ ಹೇಳ್ಬಿಟ್ಟು ಆ ವಸ್ತುವನ್ನು ಖರೀದಿ ಮಾಡಿ ಮನೆ ಮೂಲೆಯಲ್ಲಿ ಬಿಸಾಕಿರುವಂತಹ ಹಲವಾರು ನಿದರ್ಶನಗಳಿರುತ್ತೆ. ಅದರಿಂದ ಹೊರಗೆ ಬರೋದಕ್ಕೆ ನಾವೇನ್ ಮಾಡಬೇಕು ಅಂತಂದ್ರೆ, ನಮ್ಮ ನೀಡ್ಸ್ ಅಂಡ್ ವಾಂಟ್ಸ್ ನಿಜವಾಗ್ಲೂ ಇದೆಯಾ ಬೇಡವಾ, ಬೇಕಾ ಆ ವಸ್ತು ಅನ್ನೋದ್ರ ಬಗ್ಗೆ ತೀರ್ಮಾನ ತಗೊಬೇಕು. ಒಂದು ವಸ್ತುನ ನಾನು ಆನ್ಲೈನಲ್ಲಿ ನೋಡ್ತೀನಿ ಅಂತಂದ್ರೆ ಆ ವಸ್ತು ತಗೊಳ್ಳೋದಕ್ಕೂ ಮುಂಚೆ ಒಂದಕ್ಕೆ 10 ಬಾರಿ ಯೋಚನೆ ಮಾಡಬೇಕು. ತದನಂತರ ಏನ್ ಮಾಡಬೇಕು ಅಂದ್ರೆ, ಮಾರನೇ ದಿನ ಆ ವಸ್ತುನ ತಗೊಳ್ಳೋದಕ್ಕೆ ಮುಂದಾಗಬೇಕು. ಒಂದು ವೇಳೆ ಮಾರನೇ ದಿನ ನನಗೆ ಆ ವಸ್ತುವಿನ ಮೇಲೆ ಯಾವುದೇ ರೀತಿಯಾದಂತಹ ಆಸಕ್ತಿ ಇಲ್ಲ ಅಂದಾಗ ಆ ಒಂದು ವಸ್ತುನ ನಾನು ಅವಾಯ್ಡ್ ಮಾಡ್ಬೋದು ಅನ್ನುವಂಥ ವಿಚಾರ. ಇದರ ಮೂಲಕ ಏನಾಗುತ್ತೆ, ಬೇಡದೇ ಇದ್ದಂಥ ವಸ್ತುಗಳನ್ನ ಖರೀದಿ ಮಾಡೋದನ್ನ ನಾವು ತಡೆಗಟ್ಟಬಹುದು. ಇಂಪಲ್ಸ್ ಬೈಯಿಂಗ್ ಅಂತ ನಾವು ಕರಿತೀವಿ ಇದನ್ನ. ಸೊ ಇದರಿಂದ ನಾವು ದೂರ ಇರ್ಬೋದು. ಎರಡನೇ ವಿಷಯ ಏನು ಅಂತಂದ್ರೆ, emergency ಫಂಡ್ ಬಿಲ್ಡ್ ಮಾಡೋದು. ಯಾತಕ್ಕೆ emergency ಫಂಡ್ ಬೇಕು? ಸಡನ್ ಆಗಿ ಮೆಡಿಕಲ್ emergency ಆಯಿತು, ಅದೇ ತರ ಒಂದೊಂದ್ಸಲ ಏನಾಗುತ್ತೆ, ಜಾಬ್ ಲಾಸ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಕೆಲಸ ಹೋಯ್ತು ಅಂತಂದಾಗ ಮನೆಗೆ ಆಗುವಂಥ ಖರ್ಚುಗಳು ನಾವು ನೋಡಬೇಕಾಗತ್ತೆ. ಮನೆಗೆ ಖರ್ಚು ಎಷ್ಟು ಅನ್ನೋದಕ್ಕೆ ನಾವು ಬಡ್ಜೆಟಿಂಗ್ ಮಾಡಬೇಕಾಗತ್ತೆ. ತಿಂಗಳು ತಿಂಗಳು ನಾವು ಎಷ್ಟು ಖರ್ಚು ಮಾಡ್ತೀವಿ ಅನ್ನೋದನ್ನು ಬಡ್ಜೆಟಿಂಗ್ ಮೂಲಕ ಗೊತ್ತಾಗುತ್ತೆ. ಅಂದ್ರೆ ದಿನಸಿ ಸಾಮಾನು ಎಷ್ಟು, ಮನೆಯಲ್ಲಿ ಹಿರಿಯರಿದ್ರೆ ಅವರಿಗೆ ಮೆಡಿಕಲ್ expenses ಇದ್ರೆ ಅದು ಎಷ್ಟು, ಮಾತ್ರೆ ಔಷಧಿಗೆ ಎಷ್ಟು ಖರ್ಚಾಗುತ್ತೆ, ಮಕ್ಕಳಿದ್ರೆ ಮಕ್ಕಳ ಶಾಲೆಯ ಒಂದು ಫೀಸು, ಎಲ್ಲದನ್ನು ಸಹ ನಾನು ಒಂದು ಬಡ್ಜೆಟ್ ಮಾಡಿಟ್ಕೊಂಡಾಗ ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ ಅನ್ನೋದು ನನಗೆ ಮನವರಿಕೆ ಆಯಿತು ಅಂದ್ರೆ, ಸರಾಸರಿಯಾಗಿ ಇಷ್ಟು ಸಾವಿರದಷ್ಟು ಖರ್ಚಾಗುತ್ತೆ ಅಂತ ಗೊತ್ತಾಯಿತು ಅಂತಂದ್ರೆ, ಒಂದು 30,000ದಷ್ಟು ಖರ್ಚು ನನ್ನಲ್ಲಿದೆ ಅಂತಂದಾಗ ಆ 30,000 ಇಂಟು 6 ತಿಂಗಳು ಅಥವಾ 1 ವರ್ಷ ಅಥವಾ 2 ವರ್ಷಕ್ಕೆ ಕೂಡ ನೀವು ಪ್ಲಾನ್ ಮಾಡಿಕೊಂಡು emergency ಫಂಡನ್ನು ಬಿಲ್ಡ್ ಮಾಡ್ಕೊಬೋದು. ಸೊ ಆ 3 ತಿಂಗಳಿಗೆ ಆಗಂಥದ್ದು ಶಾರ್ಟ್ ಟರ್ಮ್ ಗೋಲ್ ಆಗಿ ನೀವು ಫಿಕ್ಸ್ ಮಾಡ್ಕೊಂಡು emergency ಫಂಡ್ಗೆ ಆ 30,000 ರೂಪಾಯಿ ನಿಮ್ದು ಖರ್ಚಿದೆ ಅಂದ್ರೆ ನೀವು 90,000 ರೂಪಾಯಿ ಅಷ್ಟಾರು ನೀವು 3 ತಿಂಗಳಿಗೆ ಒಂದು ಟಾರ್ಗೆಟ್ ಅನ್ನು ಅಚೀವ್ ಮಾಡಬೇಕು emergency ಫಂಡ್ ಅನ್ನು ಬಿಲ್ಡ್ ಮಾಡೋದಕ್ಕೆ ಅಂತ ನೀವು ಮನವರಿಕೆ ಮಾಡ್ಕೊಬೇಕಾಗತ್ತೆ.
ಅದಕ್ಕೆ ತಕ್ಕಂತೆ ನಿಮ್ಮ ಬರುವಂಥ ಆದಾಯದಲ್ಲಿ ಒಂದು ಪೋರ್ಷನ್ ಅನ್ನ ಆ emergency ಫಂಡಿಗೆ ನೀವು ಟ್ರಾನ್ಸ್ಫರ್ ಮಾಡಬೇಕು. ಆ emergency ಫಂಡ್ ಎಲ್ಲಿ ಹಾಕ್ಬೋದು ದುಡ್ಡು ಅಂತ ಬಹಳಷ್ಟು ಜನಕ್ಕೆ ಒಂದು ಪ್ರಶ್ನೆ ಇರುತ್ತೆ. ಸಾಮಾನ್ಯವಾಗಿ ನೀವೇನು ಮಾಡ್ಬೋದು ಅಂದ್ರೆ ಲಿಕ್ವಿಡ್ mutualfunds ಅಲ್ಲಿ ಹಾಕ್ಬೋದು. ಲಿಕ್ವಿಡ್ mutualfunds ಅಲ್ಲಿ ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಸಿಗುತ್ತೆ. ಹಾಗೆ ಇನ್ನೊಂದು ಅಡ್ವಾಂಟೇಜ್ ಏನು ಅಂತಂದ್ರೆ ನಿಮಗೆ FD ಅಲ್ಲಿ ಹಾಕ್ತಾ ಹೋದ್ರೆ emergency ಫಂಡಿನ ಅಮೌಂಟ್ ಅನ್ನು ನೀವು FD ಅಲ್ಲಿ ಹಾಕ್ತೀರಾ ಅಂದ್ರೆ ಅದಕ್ಕೆ ಲಾಕ್ ಇನ್ ಅಂತ ಒಂದು ಇರುತ್ತೆ ಒಂದು ವಿಷಯ. ಆಮೇಲೆ FD interest ಬರುತ್ತೆ, ಆ ಇಂಟ್ರೆಸ್ಟ್ ಟ್ಯಾಕ್ಸಬಲ್ ಆಗಿರುತ್ತೆ. ಸೊ ಫಾರ್ಮ್ 26AS ಮೂಲಕ ನೀವು ಇಂಟ್ರೆಸ್ಟ್ನ ಕಟ್ಟಲೇಬೇಕಾಗುತ್ತೆ ಆ ಒಂದು FD ಅಲ್ಲಿ ನೀವು ಹಣ ಇಟ್ಟರೆ. ಸೊ ಈ ಒಂದು ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಇಟ್ಟರೆ ಏನಾಗುತ್ತೆ ಅಂದ್ರೆ ಆ ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಅಲ್ಲಿ ಲಾಂಗ್ ಟರ್ಮ್ ಅಲ್ಲಿ ನಿಮಗೆ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ ಅನ್ನೋದು ಕಮ್ಮಿ ಇರುತ್ತೆ. ಮತ್ತೆ ಇನ್ನೊಂದೇನು ಅಂತಂದ್ರೆ ರಿಟರ್ನ್ಸ್ ಕೂಡ ಚೆನ್ನಾಗೇ ಕೊಡುತ್ತೆ. ನೀವು ಯಾವ್ದು emergency ಫಂಡ್ ಅನ್ನು ನೀವು ಬಿಲ್ಡ್ ಮಾಡಿರ್ತೀರೋ, ನಿಮ್ಮ ಟಾರ್ಗೆಟ್ ಅನ್ನು ಅಚೀವ್ ಮಾಡ್ತೀರೋ, 6 ಮಂತ್ಸ್ ಅಥವಾ 1 ಇಯರ್ಗೆ ಬೇಕಾದಷ್ಟು emergency ಫಂಡ್ ಅನ್ನು ನೀವು ಡೆವಲಪ್ ಮಾಡಿರ್ತೀರಲ್ಲ, ಅದರ ಬಳಿಕ 60% ಹಣವನ್ನು ಮಾತ್ರ ಲಿಕ್ವಿಡ್ ಫಂಡ್ ಅಲ್ಲಿ ಇಟ್ಕೊಂಡು 40% ಹಣವನ್ನು ನೀವು ಇಕ್ವಿಟಿ mutualfunds ಅಲ್ಲಿ ಹಾಕೊಬಹುದು. ಸೊ 60-40 ಈ ರೇಷಿಯೋದಲ್ಲಿ ಈ 60% ಲಿಕ್ವಿಡ್ ಮ್ಯೂಚುವಲ್ ಫಂಡ್ ಹೇಗೆ ಹಾಕಬೇಕು ಅನ್ನೋದು ನಿಮಗೆ ಗೊತ್ತೇ ಇರುತ್ತೆ. ನೀವು ಯಾವ್ದು ಬೇಕಾದ್ರೂ ಲಿಕ್ವಿಡ್ ಫಂಡ್ಸ್ ಅಲ್ಲಿ ನೀವು ಅದರಲ್ಲಿ ಇನ್ವೆಸ್ಟ್ ಮಾಡ್ಬೋದು ಅನ್ನೋಂಥ ವಿಚಾರ. ಇಕ್ವಿಟಿ mutualfunds ಅಲ್ಲಿ ಹೇಗೆ ಮಾಡಬೇಕು ಅನ್ನೋದು ನಾನು ಇನ್ನೊಂದು ಸಂಚಿಕೆಯಲ್ಲಿ ಅದಕ್ಕೆ ಸೂಕ್ತವಾದಂತಹ ಒಂದು ಶೀರ್ಷಿಕೆ ಅಡಿಯಲ್ಲಿ ನಾನು ಮಾತಾಡ್ತೀನಿ. ಈಗ emergency ಫಂಡ್ ಅನ್ನು ನಾನು ಬಿಲ್ಡ್ ಮಾಡ್ತೀನಿ, ಒಂದು ವರ್ಷ ಆಯಿತು ಅಥವಾ 6 ತಿಂಗಳಿದ್ದು emergency ಫಂಡ್ನ ಬಿಲ್ಡ್ ಮಾಡಿದ್ದೀನಿ ಅಂದ್ರೆ ಅದು ಯಾವುದಕ್ಕೋಸ್ಕರ ನಾನು ಉಪಯೋಗಿಸಬೇಕು ಅಂದ್ರೆ, ಒಂದು ವೇಳೆ ನನಗೆ ಜಾಬ್ ಲಾಸ್ ಆಯಿತು ಅಂತಂದ್ರೆ, ಸೊ ಕುಟುಂಬನ ನಡ್ಸ್ಕೊಂಡು ಹೋಗೋಕ್ಕಾಗಲ್ಲ ಅಂದಾಗ ಈ emergency ಫಂಡಲ್ಲಿ ಇರುವಂತಹ ಹಣವನ್ನು ತಗೊಂಡು ಒಂದು 3 ತಿಂಗಳಿಗೋ 6 ತಿಂಗಳಿಗೋ ನಾನು ಕೆಲಸವನ್ನು ಹುಡುಕ್ತಾ ಹುಡುಕ್ತಾ ಫ್ಯಾಮಿಲಿನ ರನ್ ಮಾಡ್ಕೊತ ಹೋಗ್ಬೋದು. ಒಂದು ವೇಳೆ ನನಗೆ ಕೆಲಸ ಸಿಕ್ತು ಅಂತಂದಾಗ ಮತ್ತೆ ಆ ಫಂಡನ್ನು ನಾನು ರೀಚಾರ್ಜ್ ಮಾಡಬೇಕಾಗತ್ತೆ, ಅಂದರೆ ರೀಫಿಲ್ ಮಾಡಬೇಕಾಗತ್ತೆ. ಒಂದು ರೀತಿ ಪೆಟ್ರೋಲ್ ಟ್ಯಾಂಕ್ ಇದ್ದಂಗೆ ಅಂತ ನೀವು ತಿಳ್ಕೊಳ್ಳಿ ಒಂದು ಗಾಡಿಯಲ್ಲಿ. ಸೊ ಗಾಡಿಯಲ್ಲಿ ರಿಸರ್ವ್ ಆಗಕ್ಕೆ ಮುಂಚೆ ಒಂದು ರಿಸರ್ವ್ ಆಯಿತು ಅಂತಂದಾಗ ಪೆಟ್ರೋಲ್ ನೀವೇನು ಮಾಡ್ತೀರಾ, ಬಂಕಲ್ಲಿ ಹೋಗಿ ಮತ್ತೆ ನೀವು ರೀಫಿಲ್ ಮಾಡ್ತೀರಾ ಪೆಟ್ರೋಲ್ನ. ಅದೇ ರೀತಿ emergency ಫಂಡನ್ನು ಒಂದು ರೀತಿ ಪೆಟ್ರೋಲ್ ಟ್ಯಾಂಕ್ನಂತೆ ನೀವು ಪರಿಗಣಿಸಿ ಯಾವಾಗೆಲ್ಲ ನಿಮಗೆ ಖರ್ಚಾಯಿತು emergency ಫಂಡಿಂದ ಅಂದಾಗ ಮತ್ತೆ ನೀವು ಅದನ್ನು ರೀಫಿಲ್ ಮಾಡೋದಕ್ಕೆ ಅಥವಾ ರೀ ಇನ್ವೆಸ್ಟ್ ಮಾಡೋದಕ್ಕೆ ಹಣವನ್ನು savings ಇಂದ ಅಥವಾ ನಿಮ್ಮ income ಇಂದ ಹಾಕೋದಕ್ಕೆ ನೀವು ಮುಂದಾಗಿ ಅನ್ನುವಂಥ ವಿಚಾರ. ಮತ್ತೆ income ಮತ್ತೆ expenses ಅನ್ನೋದು ಒಂದು ಬಹಳ ಮುಖ್ಯವಾದಂಥ ಪಾತ್ರ. ಸೊ ನಿಮ್ಮ income ಬರುವಂಥ ಆದಾಯ ಮತ್ತೆ ಖರ್ಚು, ಸೊ ಬರುವಂಥ ಆದಾಯ ಖರ್ಚಿಗಿಂತ ಜಾಸ್ತಿ ಇರಬೇಕಾಗುತ್ತೆ. ಅವಾಗೆಲ್ಲ ಏನಾಗುತ್ತೆ ಅಂದ್ರೆ ನಿಮಗೆ ಒಂದು ಸ್ವಲ್ಪ ಅಮೌಂಟ್ ಉಳಿಯುತ್ತೆ. ಆ ಉಳಿಯುವಂಥ ಅಮೌಂಟನ್ನು ನಾವು ಉಳಿತಾಯದ ಹಣ ಅಂತ ಹೇಳ್ತೀವಿ ಅಥವಾ savings ಅಂತ ಹೇಳ್ತೀವಿ. ಸೊ ಉಳಿಸದಂಥ ಹಣವನ್ನು ನೀವೇನು ಮಾಡ್ತಾ ಇದ್ದೀರಾ, ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ಅದನ್ನ ಈ ಲಿಕ್ವಿಡ್ ಫಂಡಲ್ಲಿ ಹಾಕ್ತಾ ಇದ್ದೀರಾ. ಮತ್ತೆ ಒಂದು ಟಾರ್ಗೆಟ್ ಅನ್ನು ಇಟ್ಕೊಂತಿದ್ದೀರಾ, 3 ತಿಂಗಳಲ್ಲಿ ಇಷ್ಟು ಅಮೌಂಟನ್ನು ನಾನು ಮಾಡ್ತಾ ಇದ್ದೀನಿ ಅಂದ್ರೆ ನಾನು ಅಚೀವ್ ಮಾಡಬೇಕು ಅನ್ನೋಂಥ ವಿಚಾರ. ಅದೇ ರೀತಿ 6 ತಿಂಗಳು ನೆಕ್ಸ್ಟ್ ಮತ್ತು 1 ವರ್ಷಕ್ಕೆ. ಸೊ ಇದು emergency ಫಂಡ್ ಅನ್ನೋದು ಒಬ್ಬೊಬ್ಬ ವ್ಯಕ್ತಿ ಕೈಯಲ್ಲೂ ಇರಬೇಕು ಅನ್ನುವಂಥ ಒಂದು ವಿಚಾರ. ಒಂದು ಕುಟುಂಬದವರು ಸಹ ತಮ್ಮದೇ ಆಗಿ ಒಂದು ಪ್ರತ್ಯೇಕವಾದಂಥ emergency ಫಂಡ್ ಅನ್ನು ಮಾಡೋದು ಬಹಳ ಮುಖ್ಯವಾದಂಥ ಒಂದು ವಿಷಯ. ಬರೀ ಇದು ಕುಟುಂಬಗಳಿಗೆ ಮತ್ತು ವ್ಯಕ್ತಿಗೆ ಮಾತ್ರ ಸೀಮಿತನ ಅಂತಂದ್ರೆ ಇದು ವ್ಯಾಪಾರಕ್ಕೂ ಸಹ ಒಂದು ನಾವು ಅಪ್ಲೈ ಮಾಡ್ಬೋದಾಗುತ್ತೆ. ಒಂದು ಸಣ್ಣ ವ್ಯಾಪಾರಿ ಆಗಿದ್ದೀರಾ ಅಥವಾ ಒಂದು ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೂ ಸಹ ನಿಮ್ಮ ವ್ಯಾಪಾರ ಸುಖಮಯವಾಗಿ ರನ್ ಆಗಲಿಕ್ಕೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಉದ್ಭವ ಆಗದೇ ಇರೋದಕ್ಕೆ ಒಂದು ಬ್ಯಾಕಪ್ ಆಗಿ ನೀವು emergency ಫಂಡ್ ಅನ್ನು ನೀವು ಇಟ್ಕೊಬೋದು. ನಮಗೆ ಗೊತ್ತೇ ಇದೆ, ಅತಂತ್ರತೆ ಯಾವಾಗ ಬೇಕಾದ್ರೂ ಆಗ್ಬೋದು. ಈ ಕೋವಿಡ್ ಸಮಯದಲ್ಲೂ ಸಹ ನೀವು ಗಮನಿಸಿರ್ತೀರಾ, ತುಂಬ ಬಿಸ್ನೆಸ್ ರನ್ ಮಾಡಲಾಗದೆ ಬಿಸ್ನೆಸ್ ಮುಚ್ಚೋದಂಥ ಸಾಧ್ಯತೆ ಒಂದು ನಿದರ್ಶನಗಳಿವೆ. ಆ ಮುಚ್ಚಿದಂತಹ ಬಿಸ್ನೆಸ್ಗೆ ಮಾಡಿದಂತಹ ಸಾಲವನ್ನು ಈಗಲೂ ಸಹ ಹಲವಾರು ಜನ EMI ಮೂಲಕ ಕಟ್ತಾ ಹೋಗ್ತಾ ಇರೋದನ್ನು ಸಹ ಗಮನಿಸಿರ್ತೀವಿ. ಸೊ ಈ ಬಿಸ್ನೆಸ್ ಅನ್ನು ಸ್ಟಾರ್ಟ್ ಮಾಡಬೇಕಾದ್ರೂ ಅಷ್ಟೇ, ನಿಮಗೆ ಬರುವಂತಹ ಆದಾಯಗಳು, ನಿಮಗೆ ಲಾಭ ಹೆಚ್ಚಾಗಿ ಬಂತು ಒಂದು ವರ್ಷದಲ್ಲಿ, ಒಂದು ಕ್ವಾರ್ಟರಲ್ಲೋ ಅಥವಾ ಒಂದು ಫೈನಾನ್ಷಿಯಲ್ ಇಯರಲ್ಲೋ ಅಂತಂದ್ರೆ ಆ ಒಂದು ಹಣವನ್ನು ನೀವೇನು ಮಾಡೋದು, ಒಂದು emergency ಫಂಡಿಗೆ ಅದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಬಿಸ್ನೆಸ್ emergency ಆದಾಗ ಆ ಒಂದು ಫಂಡಿನ ಮೂಲಕ ನೀವು ಆಪರೇಷನ್ಸ್ ಅನ್ನ ನೀವು ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ಶಾರ್ಟ್ ಟರ್ಮ್ ಅಲ್ಲಿ. ಒಂದು ವೇಳೆ ನಿಮಗೆ ಅದು ಲಾಂಗ್ ಟರ್ಮ್ ಅಲ್ಲಿ ಆಪರೇಷನ್ಸ್ ಅನ್ನ ರನ್ ಮಾಡೋಕ್ಕಾಗಿಲ್ಲ ಅಂದಾಗ ನೀವು ಬಿಸ್ನೆಸ್ ಅನ್ನ ಕ್ಲೋಸ್ ಮಾಡುವಂಥ ಡಿಸಿಷನ್ಸ್ ಅನ್ನ ನೀವು ತಗೊಬೋದು ಅನ್ನೋಂಥ ವಿಚಾರ. ಇದು emergency ಫಂಡಿಗೆ ಸಂಬಂಧಪಟ್ಟಂತ ವಿಷಯ. ಆದ್ರಿಂದ ನೀವು ಒಂದು ಫಂಡ್ ಅನ್ನ ಕ್ರಿಯೇಟ್ ಮಾಡೋದಕ್ಕೂ ಮುಂಚೆ ನಿಮ್ಮ income ಏನು ಅನ್ನೋದು ಗಮನಿಸಬೇಕಾಗುತ್ತೆ. ಮತ್ತೆ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯ ಏನು ಅಂತಂದ್ರೆ, ತುಂಬಾ ಜನ ಇದು ಮರ್ತೋಗ್ಬಿಡ್ತೀವಿ, ಪ್ರತಿ ವರ್ಷನೂ ಸಹ ನಾವು ಈ emergency ಫಂಡ್ ಅನ್ನ ರಿವ್ಯೂ ಮಾಡ್ತಾ ಇರಬೇಕು. ಅವಾಗ ಅವಾಗ ನಾವು ಪರಿಶೀಲನೆಗೆ ಒಳಪಡಿಸ್ತಾ ಇರಬೇಕು emergency ಫಂಡ್ ಅನ್ನು. ಯಾಕೆಂದ್ರೆ ಪ್ರತಿ ವರ್ಷಕ್ಕೂ ಅಷ್ಟೇ ನಮ್ಮ ಒಂದು ವರ್ಷದ ಒಂದು ನಾವು ತಗೊಳ್ಳುವಂಥ ಸಂಬಳ ಏನಿದೆ ಅದು ಸಹ ನಮಗೆ ಇನ್ಕ್ರಿಮೆಂಟ್ ಆಗುವಂಥ ಸಾಧ್ಯತೆಗಳಿರುತ್ತೆ, ಬೋನಸ್ ಬರುವಂಥ ಸಾಧ್ಯತೆಗಳಿರುತ್ತೆ, ಅಥವಾ ಖರ್ಚುಗಳು ಸಹ ನಮಗೆ ಹೆಚ್ಚಾಗುವಂಥ ಸಾಧ್ಯತೆಗಳಿರುತ್ತೆ. ಹೊಸದಾಗಿ ಮದುವೆ ಆದರೆ ಆ ಮದುವೆ ಆದ ನಂತರ ಮಕ್ಕಳು ಅಂದರೆ ಡೆಲಿವರಿ ಕಾಸ್ಟ್ ಆಗಿರ್ಬೋದು, ಮತ್ತೆ ಮೆಡಿಕಲ್ ಎಕ್ಸ್ಪೆನ್ಸಸ್ಗಳಾಗಿರ್ಬೋದು, ಮಕ್ಕಳಿಗೆ ಬೇಕಾದಂತಹ ಒಂದು ಆಹಾರದ ಒಂದು ಪೂರೈಕೆಗಳಾಗಿರ್ಬೋದು. ಈಗ ಏನಾಗುತ್ತೆ, expenses ಜಾಸ್ತಿ ಆಗ್ತಾ ಹೋಗುತ್ತೆ, income ನಿಮಗೆ ಕಮ್ಮಿ ಇದೆ ಅಂದಾಗ ಏನ್ ಮಾಡಬೇಕು ಅಂತಂದಾಗ ಈ emergency ಫಂಡ್ ಅನ್ನು ಉಪಯೋಗಿಸ್ಕೊಂಡು ಶಾರ್ಟ್ ಟರ್ಮ್ ಅಲ್ಲಿ ಮಾಡೋಕ್ಕಾಗುತ್ತಾ ಅಥವಾ ಹೆಚ್ಚಿನ ಆದಾಯ ಬರುವಂತಹ ಕೆಲಸಕ್ಕೆ ನೀವು ಶಿಫ್ಟ್ ಆಗೋದಕ್ಕೆ ಪ್ರಯತ್ನ ಪಡ್ಬೋದು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕಾಗತ್ತೆ. ಮತ್ತೆ ಈ ರೀತಿಯಾದಂತಹ ನಿಮಗೆ ಖರ್ಚು ಜಾಸ್ತಿ ಆಗುತ್ತೆ ಅಂದಾಗ ಕೆಲವೊಂದು ಡಿಸಿಷನ್ಸ್ಗಳನ್ನು ನೀವು ತಳ್ಳಿ ಹಾಕದೆ ಒಳ್ಳೇದು. ಯಾಕೆಂದ್ರೆ ನಿಮಗೆ ಒಂದು ಸೂಕ್ತವಾದಂಥ ಒಂದು income ಬರ್ತಾ ಇದೆ, ಆ income ಬಂದ ಬಳಿಕ ನಾನು ಪ್ಲಾನ್ ಮಾಡ್ಕೊಬೋದು ನನ್ನ ಸಂಸಾರದ ಬಗ್ಗೆನೋ ಅಥವಾ ಮದುವೆ ಬಗ್ಗೆನೋ ಅಥವಾ ಮಕ್ಕಳ ಬಗ್ಗೆನೋ ಅನ್ನುವಂಥ ವಿಚಾರನ ಸಹ ನೀವು ಮನದಟ್ಟಲ್ಲಿ ಇಟ್ಕೊಬೇಕು ಅನ್ನುವಂಥ ವಿಷಯ. ಇದು emergency ಫಂಡ್ಗೆ ಸಂಬಂಧಪಟ್ಟಂತ ವಿಚಾರ. ಈ ವಿಡಿಯೋ ತಮಗೆ ಹಿಡಿಸಿದ್ರೆ ತಪ್ಪದೆ ನಿಮ್ಮ ಒಂದು ಲೈಕ್ ಅನ್ನ ಈ ಒಂದು ವಿಡಿಯೋಗೆ ಹಾಕಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾರಿದ್ರೆ ಕಮೆಂಟ್ ಅಲ್ಲೂ ಸಹ ನೀವು ಅದನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಇನ್ನೊಂದು ವಿಶೇಷ ಶೀರ್ಷಿಕೆಯೊಂದಿಗೆ ನಾನು ನಿಮ್ಮೊಂದಿಗೆ ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ನಿಮ್ಮ sandesh.